ಅವನು ದೇವಸ್ಥಾನಕ್ಕೆ ನುಗ್ಗಿ ಉಂಡಿ ಹೊತ್ಕೊಂಡು ಹೋಗೋನಲ್ಲ, ಗರ್ಭಗುಡಿಗೆ ನುಗ್ಗಿ ದೇವ್ರನ್ನೇ ಹೊತ್ಕೊಂಡು ಹೋಗೋನು. ಈಗ ಅವನ್ ಪುನಃ ಬರ್ತಾವನೆ, ನಮ್ಮೂರಿನ ಒಲೆ ಮಾರಿನ ಹೊತ್ಕೊಂಡು ಹೋಯ್ತಾನೆ.
ಯಾರೇ ಅವನು?
ಸಾವಿರ ಮಚ್ಚು ನೂರ್ ಕಡೆ ತಯಾರಾದ್ರು ಅದ್ರಾಗ ನಾನ್ ಮಾಡಿರೋ ಮಚ್ಚು ಯಾವ್ದು ಅಂತ ಗುರ್ತಿಡ್ದು ಬಿಡ್ತಿದ್ದೆ.
ಆ, ಕಾಟೇರ!
ಸೂಪರ್ ಗುರು, ಸೂಪರ್ ಆಗಿದೆ ಸರ್. ಮಾಸ್.
ದರ್ಶನ್ ಅವರ ಪರ್ಫಾರ್ಮೆನ್ಸ್ ಅಂತೂ ಅದ್ದೂರಿಯಾಗಿತ್ತು ಅಂತ ಅನ್ಸುತ್ತೆ.
ಸಖತ್ತಾಗೈತೆ, ಮಸ್ತಾಗೈತೆ. ಬೆಂಕಿ ಸಿನಿಮಾ. ಒಂದೊಂದ್ ಸೀನ್ ಚಿಂಡಿ.
Super uncle, super.
Actions ಕಿಡಿಯಾಗಿ ಇಡೀ ಸಿನಿಮಾ ಪೂರ್ತಿ ಹತ್ಕೊಂಡು ಬೆಂಕಿ ಹಚ್ಚುತ್ತೆ.
ಅನ್ನನ ದ್ಯಾವ್ರು ಅಂತಾರೆ, ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ. ಒಂದ್ ಬಂದೂಕಲ್ಲ, ನೂರು ಪಿರಂಗಿನ ಅಡ್ಡ ಬಂದ್ರು ನಾನ್ ತಡೆದ್ ನಿಲ್ಸಕ್ಕಾಗಕ್ಕಿಲ್ಲ.